Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಯಾಕಂದರೆ ತುಂಬ ಹೆಲ್ದಿ ಆಗಿರುವಂಥ ರೆಸಿಪಿ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಇವಾಗಲಿಂದನೇ ಪ್ರಿಪ್ರೇಷನ್ ಮಾಡ್ಕೊಬೇಕು. ಅಂದರೆ ಸುಮಾರು ಡ್ರಿಂಕ್ಸ್ಗಳು ಬೇಕೇ ಬೇಕು. ಕೂಲ್ ಡ್ರಿಂಕ್ಸು ನಾವು ಕೂಲಾಗಿರಬೇಕು ಸಮ್ಮರಲ್ಲಿ ಅಂತ ಹೇಳಿದ್ರೆ. ಸೊ ಹೆಲ್ದಿ ಆಗಿರುವಂಥ ಕೂಲ್ ಡ್ರಿಂಕ್ಸನ್ನು ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಡು ಬರೋಣ. ಈ ಒಂದು ಜ್ಯೂಸ್ ಅಂತ ಹೇಳ್ಬೋದು, ಇಲ್ಲ ಶರ್ಬತ್ ಅಂದರೂ ಕೂಡ ತಪ್ಪಾಗೋದಿಲ್ಲ, ಇದಕ್ಕೆ ಶರ್ಬತ್ ಅಂತಲೇ ಹೇಳೋದು. ಈ ಹಣ್ಣು ಇತ್ತು ಅಂತಂದರೆ ಮಿಸ್ ಮಾಡದೆ ನೀವೆಲ್ಲೂ ಕೂಡ ಬಿಡಬೇಡಿ. ಒಂದು ವೇಳೆ ದುಡ್ಡು ಜಾಸ್ತಿ ಆಯಿತು ಅಂದರೂ ಪರವಾಗಿಲ್ಲ, ತೊಗೊಂಡು ಬನ್ನಿ. ಈ ರೀತಿಯಾಗಿ ತಿನ್ನೋಣ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದಕ್ಕೆ ಇಂಗ್ಲೀಷಲ್ಲಿ ವುಡ್ ಆ್ಯಪಲ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಬೇಲದ ಹಣ್ಣು ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ಬೆಲ್ಲದ ಹಣ್ಣು ಅಂತ ಕೆಲವೊಂದು ಕಡೆ ಹೇಳ್ತಾರೆ, ಕೆಲವೊಂದು ಕಡೆ ಬೇಲದ ಹಣ್ಣು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ನಾನು ಹೇಳ್ದಾಗೆ ಈ ಹಣ್ಣನ್ನು ಎಲ್ಲಿ ಸಿಕ್ಕಿದ್ರೂ ಕೂಡ ಬಿಡಬೇಡಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಚಿಕ್ಕವರಿಂದ ದೊಡ್ಡವ್ರ ತನಕನೂ ಕೂಡ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಈ ರೀತಿಯಾಗಿ ಬರುತ್ತೆ. ಮೇಲೆ ಸ್ವಲ್ಪ ಗ್ರೀನ್ ಇತ್ತು ಅಂತ ಹೇಳಿದ್ರೆ ಅದು ಕಾಯಾಗಿದೆ ಅಂತ ಹೇಳ್ಬಿಟ್ಟು ಕಾಯಿ ಥರ ಇರುತ್ತೆ, ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಸ್ವಲ್ಪ ಈ ಕಲರ್ ಬಂದಿದೆ ಅಂತ ಹೇಳಿದ್ರೆ ಇದು ಚೆನ್ನಾಗಿ ಮಾಗಿದೆ ಅಂತ. ಕೆಲವೊಂದು ಹುಳಿ ಜಾಸ್ತಿ ಇರುತ್ತೆ, ಕೆಲವೊಂದು ಸ್ವಲ್ಪ ಹುಳಿ ಇರುತ್ತೆ. ಸೊ ಇದು ಮೀಡಿಯಮಲ್ಲಿನೇ ಇತ್ತು. ಇದನ್ನು ಮಧ್ಯ ಹಿಂಗೆ ಜಸ್ಟ್ ಹಿಂಗೆ ಒಡ್ಕೊಂಡ್ಬಿಟ್ರೆ ನಾವು ಕಾಯೆಲ್ಲ ಹೊಡಿತೀವಿ ಅಲ್ವಾ, ಆ ರೀತಿಯಾಗಿ ಒಡ್ಕೊಂಡ್ರೆ ಈ ರೀತಿಯಾಗಿ ಸಿಗುತ್ತೆ. ಅದರಲ್ಲಿ ನೀಟಾಗಿ ಎಲ್ಲ ಸ್ಪೂನಿಂದ ತಕ್ಕೊಂಬಿಡೋಣ. ಇದು ಪ್ರತಿಯೊಂದು ಕೂಡ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ನೀಟಾಗಿ ಇದನ್ನೆಲ್ಲ ಈ ಥರ ಹಿಂಗೆ ಅದರ ಸಿಪ್ಪೆಯಿಂದ ಸಪ್ರೇಟ್ ಮಾಡ್ಕೊಂಬಿಡೋಣ. ಆದಷ್ಟು ಹೇಳ್ಬೇಕು ಅಂತ ಹೇಳಿದ್ರೆ ನಾವು ಬೇಲ್ದಣ್ಣಿಂದು ಪಾನಕ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಬೆಲ್ಲ ಜಾಸ್ತಿನೇ ಬೇಕಾಗತ್ತೆ. ನೀವು ಇದನ್ನು ಹೇಗೆ ಮಾಡಿದ್ರೂ ಕೂಡ ಇದಕ್ಕೆ ಬೆಲ್ಲ ಜಾಸ್ತಿ ಎಳೆಯತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಹಣ್ಣಿಗೆ ಸುಮಾರು ಒಂದು 1/4 ಕೆ ಜಿಗಿಂತ ಜಾಸ್ತಿ ಬೆಲ್ಲ ತೊಗೊಂಡಿದ್ದೀನಿ. ಬಟ್ ಅಷ್ಟನ್ನು ಹಾಕೋದಿಲ್ಲ, ಅಷ್ಟನ್ನು ಹಾಕಿದ್ರೆ ಪರ್ಫೆಕ್ಟಾಗಿ ಇರುತ್ತೆ ಸ್ವೀಟು. ನಾನು ಸ್ವಲ್ಪ ಕಡಿಮೆನೇ ಹಾಕ್ತೀನಿ, ಸ್ವಲ್ಪ ಕಡಿಮೆನೇ ಕುಡಿಯೋಣ ಅಂತ ಹೇಳ್ಬಿಟ್ಟು. ಸೊ ಬೆಲ್ಲನೂ ಕೂಡ ಹೀಟು ಅಂತ ಹೇಳ್ತೀವಿ, ಬಟ್ ಕೆಲವೊಂದು ಟೈಮ್ನಲ್ಲಿ ಅದು ಕೂಡ ತಂಪು ಸ್ನೇಹಿತರೆ. ಬೇಲ್ದಣ್ಣು ಮತ್ತು ಬೆಲ್ಲದ ಕಾಂಬಿನೇಷನು ಸಮ್ಮರ್ಗೆ ಏಳು ಮಾಡಿಸಿರೋ ಅಂಥದ್ದು ಅಂತ ಹೇಳ್ಬೋದು. ಇದ್ರ ಜೊತೆ ನಾನು ಒಂದು 3 ಏಲಕ್ಕಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಫ್ರಾಗ್ರೆನ್ಸ್ ಆಗ್ಬೋದು, ಒಂದು ಫ್ರೆಶ್ನೆಸ್ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬೆಲ್ಲ ನಿಮಗೆ ಹೇಳಿರೋ ಹಾಗೆ ಇಲ್ಲಿ ಸುಮಾರು ಒಂದು 1/4 ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 1/4 ಭಾಗ ಉಳಿಸ್ಕೊಂಡು ಮಿಕ್ಕಿದ ಪೂರ್ತಿ ಹಾಕ್ತೀನಿ. ಇಲ್ಲಿ 1 ಇಂಚಷ್ಟು ನಾನು ಒಣ ಶುಂಠಿ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಹಸಿ ಶುಂಠಿ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇವಾಗ ಇದನ್ನೆಲ್ಲದನ್ನು ಕೂಡ ನಾವು ಮಿಕ್ಸಿಗೆ ಹಾಕ್ಕೊಂಬಿಡೋಣ.
ನಾವಿಲ್ಲಿ ಒಂದು ಹಣ್ಣಿಗೆ ಸುಮಾರು ಒಂದು 6ರಿಂದ 7 ಕಪ್ಪಷ್ಟು ಬೇಕಾದ್ರೂ ನಾವು ಈ ಒಂದು ಪಾನಕನ ರೆಡಿ ಮಾಡ್ಕೊಂಡು ಬಿಡ್ಬೋದು. ನಾವು ಗಟ್ಟಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಕೆಲವೊಂದು ಸಲ ನಾವು ಇದನ್ನು ಪ್ರಿಸರ್ವ್ ಕೂಡ ಮಾಡ್ಬೋದು ಸ್ನೇಹಿತರೆ. ಕ್ಯೂಬ್ಗಳನ್ನಾಗಿ ಮಾಡಿಕೊಂಡು ಇನ್ಸ್ಟೆಂಟಾಗಿ ಬಂದ ತಕ್ಷಣ ಅದನ್ನು ನೀರಲ್ಲಿ ಹಾಕ್ಕೊಂಡು ಅದನ್ನು ಡೈಲ್ಯೂಟ್ ಮಾಡ್ಕೊಂಡು ಕೂಡ ಕುಡಿಬೋದು. ನಾವು ಯಾವ ರೀತಿ ಮಾಡಿಕೊಂಡ್ರೂ ಕೂಡ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನಾನಲ್ಲೊಂದು ಮುಕ್ಕಾಲು ಭಾಗ ಬೆಲ್ಲ ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಲ್ಲ ಪರ್ಫೆಕ್ಟಾಗಿರಬೇಕು, ಸ್ವೀಟೆಲ್ಲ ಸ್ವಲ್ಪ ಮುಂದಾಗಿ ತಿಂತೀವಿ ಅಥವಾ ಕುಡಿತೀವಿ ಅಂತ ಹೇಳೋ ಹಾಗಿದ್ರೆ ನೀವು ಪೂರ್ತಿಯಾಗಿ ಹಾಕ್ಕೊಬೇಕಾಗತ್ತೆ. ನಾವು ಚಿಕ್ಕವರಿದ್ದಾಗ ಎಲ್ಲ ಈ ಥರ ಬೆಲ್ಲದ ಹಣ್ಣಿಗೆಲ್ಲನ ಚೆನ್ನಾಗಿ ಹಣ್ಣಾಗಿರೋದು, ಸ್ವಲ್ಪ ಹುಳಿ ಕಡಿಮೆ ಇರೋದು, ಅದಕ್ಕೆ ಈ ರೀತಿಯಾಗಿ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಥರ ಮಾಡಿಕೊಂಡು ಸ್ಪೂನಲ್ಲಿ ತಿಂತಾ ಇರ್ತಾಯಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿರೋದು. ಇದಕ್ಕೆ ಇವಾಗ ಸುಮಾರು ನಾನೊಂದು 4 ಗ್ಲಾಸಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ತಾಯಿದ್ದೀನಿ, ಪೂರ್ತಿ ತೆಳುವಾಗಿಯೂ ಇಲ್ಲ ಗಟ್ಟಿಯಾಗಿಯೂ ಇಲ್ಲ. ನಮಗೊಳ್ಳೆ ಒಂದು ರಿಫ್ರೆಶ್ಮೆಂಟ್ ಬೇಕು ಸಮ್ಮರಲ್ಲಿ ಅಂತ ಅಂದರೆ ಈ ಥರ ಜ್ಯೂಸ್ಗಳನ್ನು ಮಾಡ್ತಾ ಇರಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಜ್ಯೂಸರ್ ಜಾರ್ಗೆ ಹಾಕಲಿಲ್ಲ, ಮಾಮೂಲು ನೀವು ರೆಗ್ಯುಲರ್ ಜಾರಿಗೆ ಬೇಕಾದರೂ ನೀವು ಹಾಕ್ಬೋದು. ಅದನ್ನು ಸ್ಟ್ರೈನ್ ಮಾಡ್ಕೊಳ್ಬೇಕು ಅಷ್ಟೇ. ನೋಡಿ, ಇವಾಗ ರೆಡಿ ಆಗಿದೆ, ಸರ್ವ್ ಮಾಡ್ತಾ ಇದ್ದೀನಿ. ಸಮ್ಮರ್ ಅಂದರೆ ಸ್ವಲ್ಪ ನಮಗೆ ಕೂಲಾಗಿ ಇರಬೇಕು. ಐಸ್ ಕ್ಯೂಬನ್ನು ಹಾಕಿ ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿಕೊಡಿ. ಇನ್ಸ್ಟೆಂಟು ಜ್ಯೂಸ್ಗಳನ್ನು ಆಚೆಯಿಂದ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಕೆಲವೊಂದು ಪ್ರತಿಯೊಂದು ಜ್ಯೂಸಲ್ಲೂ ಕೂಡ ಪ್ರಿಸರ್ವೇಟಿವ್ ಇರುತ್ತೆ. ಸೊ ಆದಷ್ಟು ಮನೆಯಲ್ಲಿನೇ ಸಿಗುವಂಥ ಹಣ್ಣುಗಳನ್ನಾಗ್ಬೋದು, ತರಕಾರಿಗಳನ್ನಾಗ್ಬೋದು ಹಾಕಿ ಜ್ಯೂಸ್ಗಳನ್ನು ರೆಡಿ ಮಾಡಿ ಕೊಡೋಣ. ಇದು ಎಲ್ಲ ಸೀಸನಲ್ಲೂ ಸಿಗೋದಿಲ್ಲ. ಆದಷ್ಟು ಈ ಸಮ್ಮರ್ ಶುರು ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಟೈಮ್ನಲ್ಲಿ ಸಿಗುತ್ತೆ. ಬಟ್ ಸಿಕ್ಕಿದ್ರೆ ಮಾತ್ರ ನಾನು ಹೇಳ್ದಾಗೆ ನೀವೆಲ್ಲೂ ಕೂಡ ಬಿಡಬೇಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಸೊ ಯಾರೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ, ನನ್ನ ಕಡೆಯಿಂದ ಒಂದು ಬಿಗ್ thanks ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಈ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.